ನಮಸ್ಕಾರ, ನಾವು ಪುಷ್ಪಲತಾ ರವೀಶ್, ಬೇಲಿಮಲ್ಲೂರು ಮಾಸಡಿ ಗ್ರಾಮ, ಹೊನ್ನಾಳಿ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರು, ಕಾಂಗ್ರೆಸ್ ಅಧ್ಯಕ್ಷರು. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಪ್ರಭಾ ಮಲ್ಲಿಕ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ನಾವು ಮತ ನೀಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತ ಅಂದರೆ ಶಾಂತನಗೌಡರು, ಡಿ ಜಿ ಶಾಂತನಗೌಡರು ಸಹ ಅವರು ಎಮ್ ಎಲ್ ಎ ಆದಾಗ ನಾವು ಕೂಡ ಎಲ್ಲರೂ ಸೇರಿ ಮತಯಾಚನೆ ಹೆಚ್ಚಿನ ಮತದಲ್ಲಿ ಜನಪ್ರಿಯ ಡಾಕ್ಟರ್ ಜನಪ್ರಿಯ ಶಾಸಕರಾದ ಶ ಡಿ ಜಿ ಶಾಂತನಗೌಡರನ್ನು ಗೆಲ್ಲಿಸಿದ್ದೇವೆ. ಅವರು ಸಹ ನಮಗೆ ಮಹಿಳೆಯರಿಗೆ ಉತ್ತಮವಾದ ಸಂಸ್ಕಾರ ಮತ್ತು ಉತ್ತಮವಾದ ಸ್ಥಾನ ಕೊಡ್ತಾರೆ, ನಮಗೆ ಬೆಲೆ ಇಟ್ಟಿದ್ದಾರೆ. ಹೆಣ್ಣುಮಕ್ಕಳು ಅಂತ ಅಂದರೆ ತುಂಬ ಬೆಲೆ ಕೊಡ್ತಾಯಿದ್ದಾರೆ. ಮತ್ತು ನ್ಯಾಮತಿ ಹೊನ್ನಾಳಿ ತಾಲೂಕಿನಿಂದ ಹೆಚ್ಚಿನ ಜನ ಮಹಿಳೆಯರು ಸೇರಿಕೊಂಡು ಆವಾಗ ಅವರಿಗೆ ಮತವನ್ನು ನೀಡಿದ್ದೇವೆ. ಈಗೂ ಕೂಡ ಡಾಕ್ಟ್ರ್ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ಸಹ ಹೆಚ್ಚಿನ ಮತವನ್ನು ಕೊಡಬೇಕಾಗಿ ನಾವು ಅಂದ್ಕೊಂಡು ತೀರ್ಮಾನ ಮಾಡಿದ್ದೀವಿ.
ತಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ರಿ, ಅದನ್ನ ಓಟು ಹಾಕ್ಬೇಕು ಅಂತ ಕೂಡ ಹೇಳ್ತಾ ಇದ್ರಿ.
ಯಾಕೆ
ಅದಕ್ಕೆ ನಮ್ಮ ಎ ಬಿ ಸಿ ನ್ಯೂಸ್ ಪರವಾಗಿ ಕೂಡ ತಮಗೆ ಧನ್ಯವಾದಗಳನ್ನು ತಿಳಿಸುವಂತ ಕೆಲಸ ಮಾಡ್ತೀನಿ. ಆದರೆ ನಿಮ್ಮ ಕಾಂಗ್ರೆಸ್ ಪಕ್ಷ ಈ ರಾಜ್ಯಕ್ಕೆ, ಈ ತಾಲೂಕಿಗೆ ಏನನ್ನ ಕೊಡುಗೆ ಕೊಟ್ಟಿದೆ ಅಂತ ಹೇಳಿ.
ರಾಜ್ಯದ ಇವರು ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಐದು ಭರವಸೆ ಯೋಜನೆಗಳನ್ನು ಹೊರಡಿಸಿದ್ದರು. ಗೃಹಲಕ್ಷ್ಮಿ ಯೋಜನೆ ಮತ್ತು ಕರೆಂಟ್, ಉಚಿತವಾದ ಕರೆಂಟು, ಉಚಿತವಾದ
ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟು ಹಣವನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ ಅಂತ ಹೇಳಿ.
ಒಬ್ಬ ಮಹಿಳೆಗೆ ಎರಡು ಸಾವಿರ ರೂಪಾಯಿ, ವರ್ಷಕ್ಕೆ ಇಪ್ಪತ್ತ್ನಾಲ್ಕು ಸಾವಿರದಂತೆ ತಿಂಗಳಿಗೆ ಎರಡು ಸಾವಿರವನ್ನು ಕೊಡುವಂಥದ್ದು ವ್ಯವಸ್ಥೆ ಆಗಿದೆ. ಎಲ್ರಿಗೂ ಸಹ ಬರ್ತಾ ಇದೆ ಅದು ಎರಡು ಸಾವಿರ ರೂಪಾಯಿ. ಯಾರೂ ಇಲ್ಲ ಅಂತ ಏನು ಹೇಳ್ಕೊಂಡಿಲ್ಲ, ಎಲ್ರಿಗೂ ಸಹ ಬರ್ತಾ ಇದೆ. ಮತ್ತು ಕರೆಂಟು, ಉಚಿತವಾಗಿರುವಂಥ ಕರೆಂಟು ಯೋಜನೆ ಹೊರಡಿಸಿದ್ದಾರೆ. ಐದು ಕೆ ಜಿಯನ್ನು ಅನ್ನಭಾಗ್ಯದ ಯೋಜನೆಯನ್ನು ಹೊರಡಿಸಿದ್ದಾರೆ, ಅದು ಕೂಡ ಕೊಡ್ತಾ ಇದ್ದಾರೆ. ಮತ್ತು ಯುವ ನಿಧಿ ಮೂರು ಮೂರು ಸಾವಿರ ರೂಪಾಯಿ ಯುವಕರಿಗೆ ಮತ್ತು ಡಿಗ್ರಿ ಆದಂಥವರಿಗೆ, ಡಿಪ್ಲೊಮೊ ಆದಂಥ ಮಹಿಳೆಗೆ ಒಂದೂವರೆ ಸಾವಿರ ಕೊಡುವಂಥ ವ್ಯವಸ್ಥೆಯನ್ನು ಐದು ಗ್ಯಾರಂಟಿಯನ್ನು ಹೊರಡಿಸಿದ್ದಾರೆ.
ಡಿಗ್ರಿ ಆದಂತ
ಅದು ಸಹ ಬರ್ತಾ ಇದೆ, ಯಾವುದೂ ಫೇಲ್ ಆಗಿಲ್ಲ, ಅದು ಬರ್ತಾ ಇದೆ. ಈಗ ಕೇಂದ್ರ ಸರ್ಕಾರದಿಂದ ಎಂ ಪಿ ಎಲೆಕ್ಷನ್ ಮತ್ತು ಉಚಿತವಾದ ಬಸ್ಸು ಪ್ರಯಾಣವೂ ಇದೆ. ಎಲ್ಲರೂ ಸಹ ಪ್ರವಾಸ ಹೊರಡ್ತಾ ಇದ್ದಾರೆ ಮಹಿಳೆಯರು. ಮತ್ತು
ಒಂದು ಕಡೆ ನಿಮ್ಮ ಕಾಂಗ್ರೆಸ್ ಪಕ್ಷ ಬಂದ್ರೆ, ಕೇಂದ್ರ ಸರ್ಕಾರ ರಚನೆಯನ್ನ ಮಾಡಿದ್ರೆ ಒಂದು ಲಕ್ಷ ಹಣವನ್ನು ಕೊಡ್ತೇವೆ ಅಂತಲೂ ಕೂಡ ತಾವು ಘೋಷಣೆ ಮಾಡಿದ್ರಿ ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ.
ಹೌದು, ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಒಬ್ಬ ಮಹಿಳೆಗೆ, ಬಿ ಪಿ ಎಲ್ ಇರೋ ಅಂಥವ್ರಾಗಿರಲಿ, ಯಾರೇ ಅಂಥವ್ರಾಗಿರಲಿ, ಒಟ್ಟು ಬಿ ಪಿ ಎಲ್ ಇರೋ ಅಂಥವ್ರಿಗೆ ಒಂದು ಲಕ್ಷ ರೂಪಾಯಿ ಉಚಿತವಾಗಿ ಇದೆ. ಅದು ಯೋಜನೆ ಹೊರಡಿಸಿದ್ದಾರೆ. ರೈತರು ಸಾಲ ಮನ್ನಾ ಇದೆ ಮತ್ತು ಕೆರೆಗಳಿಗೆ ನೀರಿನ ವ್ಯವಸ್ಥೆ ಇದೆ.
ಮತ್ತು ಪ್ರಭಾಮಲ್ಲಿಕಾರ್ಜುನ ಉತ್ತಮವಾದ ಡಾಕ್ಟರ್ ಹುದ್ದೆಯಲ್ಲಿರೋವಂಥವರು, ಭಾಷಣಗಾರರು, ಉತ್ತಮವಾದ ಮಹಿಳೆಯವರು. ಅವರು ಯೋಜನೆ ಹೊರಡಿಸಿದಂಥ ಕೆಲಸವನ್ನು ಮಾಡ್ತಾರೆ ಅವರು ತುಂಬ ಚೆನ್ನಾಗಿ. ಹಾಂ, ಹಾಗಾಗಿ ಅವರಿಗೆ ಮತ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಮ ಮಲ್ಲೂರು, ಬೇಲಿ ಮಲ್ಲೂರು ಕ್ಷೇತ್ರದಿಂದ ಮತ್ತು ಮಾಸಡಿ ಮತ್ತು ನ್ಯಾಮತಿ ಮತ್ತು ಹೊನ್ನಾಳಿ ಎಲ್ಲ ಸೇರಿಬಿಟ್ಟು ನಾವು ಮತವನ್ನು ಜಾಸ್ತಿ ಕೊಡಬೇಕಾಗಿ, ಗೆಲ್ಲಿಸ್ಬೇಕಾಗಿ ಕೇಳ್ಕೊತಾ ಇದ್ದೀವಿ..